Hi, welcome back to my channel. ನಾವು ಮನೆಯಲ್ಲಿ ನಾನ್ ವೆಜ್ ಮಾಡಿ ಸುಮಾರು ಒಂದು ಎರಡೂವರೆ ತಿಂಗಳೇ ಆಗಿತ್ತು. ಅಂದರೆ ಊರಲ್ಲಿ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ರಿಂದ ಊರಲ್ಲಿ ಇಡೀ ಊರೇ ನಲವತ್ತೆಂಟು ದಿನ ನಾನ್ ವೆಜ್ ಮಾಡೋಂಗಿರಲಿಲ್ಲ. ಎಲ್ಲ ಮುಗೀತು ಕಂಪ್ಲೀಟಾಗಿ. ಅದಕ್ಕೆ ಇವತ್ತಿನ ನಾವು ಕೂಡ ಮನೇಲಿ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಮತ್ತು ನನ್ನ ಮಗಳು ಋತುಮತಿ ಆಗಿರೋದ್ರಿಂದ ಅವಳು ಕೂಡ ಬಾಣಂತಿ, ಅವಳಿಗೆ ವೆಜ್ಜಲ್ಲೇ ಯಾವ ರೀತಿ ಆರೈಕೆ ಮಾಡಬೇಕೋ ಆ ರೀತಿ ಆರೈಕೆ ಮಾಡ್ತಿದ್ದೆ. ಮತ್ತು ಈಗ ನಾನ್ ವೆಜ್ ಸ್ಟಾರ್ಟ್ ಆಗಿರೋದ್ರಿಂದ ಅವಳಿಗೆ ಏನೇನು ಮಾಡಿಕೊಡ್ಬೇಕು ಅಂತ ಮಾಡಿಕೊಡ್ತಾಯಿದ್ದೀನಿ. ಮೊದಲನೇದಾಗಿ ಇವತ್ತು ಸ್ವಲ್ಪ ಯಾವಾಗಲೂ ಕಿವಿ ಆಗಾಗ ಶಬ್ದ ಬರುತ್ತಮ್ಮ, ಗಾಳಿಗೆ ಕಟ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಸ್ವಲ್ಪ ಮೆಣಸು ಹಾಕಿ ಧನಿಯಾ ಹಾಕಿ ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಒಂದು ಬಾಣಲಿ ಇಟ್ಟೋದಕ್ಕೆ ಸ್ವಲ್ಪ ಎಣ್ಣೆ, ಧನಿಯಾ, ಮೆಣಸು, ಕಾಯಿ, ಈರುಳ್ಳಿ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ. ನೀವು ಹಸಿ ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟ ಆಗಲ್ಲ ಅಂತ ಅನ್ನೋರು ಮೆಣಸು ಹಾಕ್ಕೊಂಡ್ರೆ ಸಾಕು. ಇನ್ನು ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಮತ್ತು ಸ್ವಲ್ಪ ಅರಿಶಿನ, ಇಷ್ಟನ್ನು ನೀಟಾಗಿ ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗಾಗಂಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಅದು ಆರಲಿ ಅಂತ ಸೈಡ್ಗೆ ಎತ್ತಿಟ್ಟು ಇನ್ನು ಒಗ್ಗರಣೆಗೆ ಏನು ಮಾಡ್ಕೊತೀನಿ ಅಂದರೆ, ಇಲ್ಲಿ ಕಸ್ತೂರಿ ಮೇಥಿ ಸ್ವಲ್ಪ ಎಣ್ಣೆ ಬಿಟ್ಟು ಚಿಕನ್ನ ನೀಟಾಗಿ ಫ್ರೈ ಮಾಡ್ಕೊತೀನಿ. ಕಂಪ್ಲೀಟಾಗಿ ನೀರೆಲ್ಲ ಹಿಂಡೋಗಬೇಕು ಆ ರೀತಿ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪನೂ ನೀರು ಇರಬಾರ್ದು. ಚಿಕನಲ್ಲಿ ಯಾವ ರೀತಿ ಆಯಿಲ್ ಬಿಟ್ಕೊಳ್ಳುತ್ತೆ ಆ ರೀತಿ ಬಿಟ್ಕೋಬೇಕು. ಇನ್ನು ಇಲ್ಲೂ ಕೂಡ ಆರಿತ್ತು. ಅದಕ್ಕೆ ನಾನಿಲ್ಲಿ ಚಿಕನ್ ಮಸಾಲ ಪೌಡರ್ ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಯೂಶ್ವಲಿ ಮನೇಲಿ ಚಿಕನ್ ಮಸಾಲ ಪೌಡ್ರು ಮಾಡಿಟ್ಕೊತಾ ಇದ್ದೆ, ಆದರೆ ಈ ಸಲ ಹೊರ್ಗಡೆಯಿಂದ ತರಿಸ್ಕೊಂಡಿದ್ದೀನಿ. ಎಮ್ ಡಿ ಎಚ್ ಕಂಪ್ನಿದು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಅದನ್ನು ಕೂಡ ಆ ಪೇಸ್ಟ್ ಮಾಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಇನ್ನಿಲ್ಲಿ ಒಂದು ಸ್ವಲ್ಪ ಅವಳಿಗೆ ಅಂತ ಕೋಳಿದು ತಲೆ ಕಾಲು ಕೊಡೋದ್ರಿಂದ ತುಂಬಾ ಶಕ್ತಿ ಇರುತ್ತೆ. ನಾವು ಮಟನ್ ಹೇಗೆ ತಲೆ ಕಾಲು ಕೊಡ್ತೀವೋ ಅದೇ ರೀತಿ ಅದರಲ್ಲೂ ತುಂಬಾ ಶಕ್ತಿ ಇರುತ್ತೆ. ಅದನ್ನು ಸ್ವಲ್ಪ ತರಿಸಿದ್ದೆ. ಅದಕ್ಕೆ ಒಂದು ನಾಲ್ಕೈದು ಪೀಸ್ ಹಾಕ್ಕೊಂಡು ಜಸ್ಟ್ ಅವಳಿಗೆ ಚಿಕನ್ ಫ್ರೈ ಮಾಡಿಕೊಟ್ಟೆ ಅಷ್ಟೇ. ಸಿಂಪಲ್, ಅದಕ್ಕೂ ಏನೂ ಇಲ್ಲ. ನೀರು ಸುಂಡಿಸಿ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಚಿಕನ್ ಮಸಾಲ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಇನ್ನು ಇಲ್ಲಿ ದೋಸೆಗೆ ಕೂಡ ನೆನೆಸಿಟ್ಟಿದ್ದೆ ರಾತ್ರಿಯೇ, ಅದನ್ನು ಕೂಡ ರುಬ್ಕೊಂಡು ಇಲ್ಲಿ ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ಇನ್ನು ನಾಟಿ ಮೊಟ್ಟೆ ತಂದಿದ್ದರು ನಿನ್ನೆ ಹಸ್ಬೆಂಡು, ಇನ್ನು ಇವತ್ತಿಂದ ಕೊಡಬೇಕಲ್ಲ ಅಂತ. ಅವಳು ಹಾಗೆ ಬಾಯ್ಲ್ಡ್ ಎಗ್ ಅಷ್ಟು ಲೈಕ್ ಮಾಡಲ್ಲ ಅಂತ ಸ್ವಲ್ಪ ಆಫ್ ಬಾಯ್ಲ್ ಥರ ಮಾಡ್ತಾಯಿದ್ದೀನಿ. ಪೆಪ್ಪರು ಮತ್ತು ಸಾಲ್ಟ್ ಹಾಕಿ ಅದನ್ನು ಕೂಡ ಮಾಡ್ಕೊತ ಮಾಡಿಕೊಡ್ತಾಯಿದ್ದೀನಿ. ಈ ರೀತಿ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ, ಇಲ್ಲ ಅಂತ ಅಂದರೆ ಯಾವುದನ್ನು ತಿನ್ನೋಕ್ಕೆ ಹೋಗಲ್ಲ. ಈ ಟೈಮಲ್ಲಿ ಎಷ್ಟು ತಿನ್ನಿಸಿದ್ರು ಸಾಲಲ್ಲ ನೋಡಿ, ಶಕ್ತಿ ಬೇಕಲ್ಲ, ಅದರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಇನ್ನು ಅವಳಿಗೆ ತಿಂಡಿ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಈಸಿಯಾದ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ತಿಂಡಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬೆಳಗಿನ ತಿಂಡಿ ಇವತ್ತು ಈ ರೀತಿ ಮಾಡಿಕೊಟ್ಟಿದ್ದೆ, ಹೀಗಿತ್ತು. Thank you.